ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ಕಲರ್ಸ್ ಕನ್ನಡದಿಂದ ಒಂದು ಪ್ರೋಮೋ ರಿಲೀಸ್ ಆಗಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ಹೇಳಿರುವಂತೆ ಈಗಾಗಲೇ ದತ್ತು ಎಲ್ಲ ವಿಚಾರಗಳನ್ನು, ಅಂದರೆ ಹಿಂದೆ ನಡೆದಿರುವಂತಹ ಪ್ರೀತಿಯ ವಿಚಾರಗಳನ್ನು ನೆನೆದು ಮತ್ತೆ ದುಃಖಿತನಾಗಿದ್ದಾನೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಈಗ ತನ್ನಲ್ಲೇ ಏನೋ ಒಂದು ಬದಲಾವಣೆ ಮಾಡಿಕೊಳ್ಳಬೇಕು ಎಂಬ ಹಂಬಲದಿಂದಾಗಿ ಈಗಾಗಲೇ ಅವನ ಮನಸ್ಸಿನ ಮಾತುಗಳನ್ನು ದೃಷ್ಟಿಯ ಎದುರು ಇಡಲು ಸಿದ್ಧನಾಗಿದ್ದಾನೆ ಸ್ನೇಹಿತರೆ. ಅಂದರೆ ದೃಷ್ಟಿಗೆ ಈ ಎಲ್ಲ ವಿಚಾರವನ್ನು ನಾನು ಇವತ್ತು ತಿಳಿಯಪಡಿಸುತ್ತೇನೆ ಎಂದು ದೃಷ್ಟಿಯನ್ನು ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡಿದ್ದಾನೆ. ಇದೇ ವಿಚಾರದಲ್ಲಿ ದತ್ತು ಏನು ಹೇಳ್ತಿದ್ದಾನೆ ಅಂದರೆ, ಈಗಾಗಲೇ ನನ್ನ ಜೀವನದಲ್ಲಿ ಹಲವಾರು ರೀತಿಯ ಏಳು ಬೀಳುಗಳನ್ನು ಕಂಡಿದ್ದೇನೆ ಮತ್ತು ನೋಡಿದ್ದೇನೆ. ಅದರಿಂದ ಸಾಕಷ್ಟು ನೋವುಗಳನ್ನು ಮತ್ತು ಸುಖಗಳನ್ನು ಅನುಭವಿಸಿದ್ದೇನೆ. ಆದರೆ ನಾನು ಬಡತನದಲ್ಲಿದ್ದಾಗ ನನಗೆ ಯಾರೂ ಕೂಡ ಗೌರವವನ್ನು ನೀಡ್ತಿರಲಿಲ್ಲ. ಅದರ ಜೊತೆಗೆ ನಾನು ರೌಡಿ ಆದಾಗ ನನಗೆ ಎಲ್ಲ ರೀತಿಯ ಗೌರವಗಳನ್ನು ನೀಡುತ್ತಿದ್ದಾರೆ ಜನರು. ಆದರೆ ಇದೇ ವಿಚಾರದಲ್ಲಿ ಈಗಾಗಲೇ ನಾನು ತುಂಬಾ ಬದಲಾಗಿದ್ದೇನೆ ಮತ್ತು ಬದಲಾವಣೆಯನ್ನು ಕೂಡ ನನ್ನ ಜೀವನದಲ್ಲಿ ಬಯಸಿಕೊಳ್ಳುತ್ತಿದ್ದೇನೆ ಅಂತ ಹೇಳ್ತಿದ್ದಾರೆ. ಮತ್ತು ಇದನ್ನು ಮುಂದುವರಿಸಿ, ನನ್ನ ಪ್ರೀತಿಯ ವಿಚಾರದಲ್ಲಿ ನಾನು ಕೂಡ ಮೋಸ ಹೋದೆ. ಅದೇ ರೀತಿ ನಾನು ತುಂಬ ಕಟ್ಟುನಿಟ್ಟಾಗಿ, ಅಂದರೆ ನಾನು ಪೂರ್ತಿ ದೃಢವಾಗಿ ನಿಂತಿದ್ದೆ ಮತ್ತು ಎಲ್ಲವನ್ನು ವಿರೋಧಿಸುತ್ತಾ ಬಂದಿದ್ದೆ. ಆದರೆ ಈಗ ನನ್ನ ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಎಲ್ಲ ಬದಲಾವಣೆಗೆ ನನ್ನ ಬದಲಾವಣೆಗೆ ಕಾರಣವಾಗಿದೆ ಅಲ್ವಾ ದೃಷ್ಟಿ ಅಂತ ಹೇಳ್ತಿದ್ದಾನೆ. ಇದಕ್ಕೆ ಸಮ್ಮತಿಯನ್ನು ಸೂಚಿಸುತ್ತಿದ್ದಾಳೆ ದೃಷ್ಟಿ. ಮತ್ತು ಮುಂದುವರೆದು ಈಗಾಗಲೇ ದತ್ತು ಹೇಳ್ತಿದ್ದಾನೆ, ನಮ್ಮ ಜೀವನಕ್ಕೆ ಮತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾನು ಬದಲಾಗುತ್ತಿದ್ದೇನೆ. ನನಗೆ ಯಾವುದೇ ರೀತಿಯಲ್ಲೂ ಕೂಡ ನೀನು ನಂಬಿಕೆ ದ್ರೋಹವನ್ನು ಮಾಡುವುದಿಲ್ಲ ಅಂತ ಹೇಳು ಅಂತ ದೃಷ್ಟಿಗೆ ಈಗಾಗಲೇ ದತ್ತು ಅವನ ಮನಸ್ಸಿನ ಮಾತುಗಳ ಮೂಲಕ ಎಲ್ಲ ವಿಚಾರವನ್ನು ಹೇಳ್ತಿದ್ದಾನೆ. ಸ್ನೇಹಿತರೆ, ಇದೇ ವಿಚಾರದಲ್ಲಿ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಅಂದರೆ ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ಒಂದು ದೊಡ್ಡ ಪಲ್ಲಟಕ್ಕೆ, ಅಂದರೆ ಮತ್ತೊಂದು ಹಂತಕ್ಕೆ ಈ ಧಾರಾವಾಹಿಯನ್ನು ಕೊಂಡೊಯ್ಯಲು ಈ ಧಾರಾವಾಹಿಯ ನಿರ್ಮಾಪಕರ ತಂಡ ಈಗಾಗಲೇ ಹೇಳಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಮತ್ತೊಂದು ಘಟ್ಟಕ್ಕೆ ತಲುಪುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸುತ್ತಿವೆ. ಮತ್ತು ಇದೇ ವಿಚಾರದಲ್ಲಿ ಅವರ ಅಕ್ಕ ಶರಾವತಿ ಮತ್ತು ಅವಳನ್ನು ಮದುವೆಯಾಗಲು ಬಂದ ಇತರ ಪ್ರೇಯಸಿಯರು, ಇದೇ ವಿಚಾರದಲ್ಲಿ ಅವರ ಅಮ್ಮ ಯಾವ ರೀತಿಯೆಲ್ಲ ನಡೆದುಕೊಳ್ಳುತ್ತಾರೆ ಮತ್ತು ಇದೇ ವಿಚಾರವನ್ನು ಇಟ್ಟುಕೊಂಡು ಶರಾವತಿ ದೃಷ್ಟಿಯವರನ್ನು ಮತ್ತು ಅವರ ಅಮ್ಮನನ್ನು ಬ್ಲ್ಯಾಕ್ ಮೇಲ್ ಮಾಡುವ ಏನಾದ್ರು ತಂತ್ರ ಕಾದಿದೆ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಹಾಗೆಯೇ ಇಲ್ಲಿಯ ತನಕ ಕುತೂಹಲಕಾರಿ ಸಂಚಿಕೆಗಳಿಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.